ಹೆಣ್ಣನ್ನು ಒಂದು ಭೋಗದ ವಸ್ತುವನ್ನಾಗಿ ನೋಡೋರು ಮಾತ್ರವೇನೇನೆ ಏನು ಮಾಡ್ಬೋದು ಅಂದರೆ, ನೀನು ಬೇಕಾದ್ರೆ ಮದುವೆ ಆಗಿರು, ಹೆಂಗಿದ್ರು ನನ್ನ ಎದುರುಗಡೆ ಇರ್ತೀಯ, ನಾನು ನಿನ್ನ ಜೊತೇಲಿ ಇರ್ತೀನಿ ಅನ್ನೋ ಹೇಳೋ ಸ್ಥಿತಿಗೆ ಬಂದರೆ ಅದು ಹೆಣ್ಣು ಭೋಗದ ವಸ್ತು ಮಾತ್ರ ಆಗಿರುತ್ತೆ.
ಹೌದು. ಚಲನಚಿತ್ರ ಕೃತಿಯನ್ನು ಮಾಡುವಾಗ ಸಾಕಷ್ಟು ಬದಲಾವಣೆಗಳನ್ನು ಹೊಂದಿಸ್ಕೋತಾ ಹೋಗ್ತೇವೆ.
ಹೌದು ಹೌದು.
ಕೆಲವು ಡೆಲಿಬರೇಟ್ಲಿ ಮಾಡ್ತೀವಿ ಅಂತಲ್ಲ, ಆ ಪರಿಸರ ಮತ್ತು ಆ ಕಥೆಯ ನರೇಟಿವ್ ಸಿಸ್ಟಮ್ಗೆ ಏನು ಬೇಕಾಗಿರುತ್ತೋ ಅದರ ಪ್ರಕಾರ ಹೊಂದಿಸ್ಕೋತೀವಿ.
ಸಾಹಿತ್ಯ ಕೃತಿಯನ್ನು ಸಿನಿಮಾ ಕೃತಿಯನ್ನಾಗಿ ರೂಪಾಂತರಿಸುವಾಗ ಇರುವ ಸಮಸ್ಯೆ ಮತ್ತು ಸವಾಲುಗಳು, ಅದನ್ನು ಸರಿಯಾಗಿ ಪರಿಹರಿಸಿಕೊಂಡಿದ್ದು ನಾವು.
ತಡಿಬ್ಯಾಡ್ರಿ, ಹಾರೋ ಹಕ್ಕಿನ, ಹರಿಯೋ ನದೀನ, ಬೀಸೋ ಗಾಳಿನ, ಹರಡೋ ಬೆಳಕನ್ನು ತಡೆಯೋದು ಯಾರಿಂದಾನೂ ಸಾಧ್ಯ ಇಲ್ಲ.
ನಾನು ಯಾವಾಗಲೂ ಹೇಳ್ತೀನಿ, ಯಾವುದಪ್ಪ ಏಕಾಂತ ಅಂತಂದರೆ, ಯಾವಾಗಲೂ ಹೇಳ್ತೀನಿ ಅಂದರೆ ನಾನು ಅಂದ್ಕೋತೀನಿ ಹಾಗೆ, ಸಂತೆಯಲ್ಲಿದ್ದು ಸಂತನಾಗುವುದು ಏಕಾಂತ.
ಸಾಹಿತ್ಯ, ಚಿತ್ರ ಸಾಹಿತ್ಯ ಇವುಗಳ ವಿಂಗಡಣೆ ಇದೆಯಲ್ಲ, ಅದರಲ್ಲಿ ಬಹುಮುಖ್ಯವಾಗಿ ಕೆಲವರು ಶೀರ್ಷಿಕೆಗಳಲ್ಲಿ ಹಾಕೋತಾರೆ, ಸಾಹಿತ್ಯ ಸಂಗೀತ ಅಂತ ಹಾಕೋತಾರೆ. ಎಷ್ಟರ ಮಟ್ಟಿಗೆ ಸರಿ ಇದು? ಕಾರಣ ಯಾಕೆ ಅಂದರೆ, ಚಲನಚಿತ್ರ ಸಾಹಿತ್ಯ ಅಂದರೆ ಏನು?
ನಾನು ಇದನ್ನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ. ನಾನು ಈಗ ಹಾಕ್ಕೊಳ್ಳೋ ಅಂಥ ಸಂಗೀತ ನಿರ್ದೇಶಕರ ಎದುರಿಗೆ ಹೇಳಿದ್ದೀನಿ, ಕೆಲವು ಸಾರಿ ಪತ್ರಿಕೆಗಳಲ್ಲೂ ಹೇಳಿದ್ದೀನಿ ನಾನು, ಅಥವಾ ಯಾವುದೋ ಒಂದು ಸಮಾರಂಭದಲ್ಲೂ ಹೇಳಿದ್ದೀನಿ. ಸಾಹಿತ್ಯ ಅಂದಾಗ ಇಡಿಯಾದದ್ದು ಅದು. ಈಗ ಸಿನಿಮಾದಲ್ಲಿ ಸಾಹಿತ್ಯ ಅಂತಂದರೆ ಕತೆ ಸೇರುತ್ತೆ, ಚಿತ್ರಕಥೆ ಸೇರುತ್ತೆ, ಸಂಭಾಷಣೆ ಸೇರುತ್ತೆ, ಗೀತೆಗಳು ಸೇರುತ್ತೆ. ಇದಿಷ್ಟು ಸೇರಿಸಿರ್ ಸಾಹಿತ್ಯ ಅದು.
ಹೌದು,
ಆದರೆ ಸಾಹಿತ್ಯ ಸಂಗೀತ ಅಂತ ಹಾಕ್ಕೊಂಡ್ರೆ ಇಡೀ ಸಾಹಿತ್ಯ ಅಲ್ಲ, ಗೀತ ರಚನೆ ಅದು,
ಗೀತ ಸಾಹಿತ್ಯ
ಗೀತ ಸಾಹಿತ್ಯ ಅದು. ಗೀತ ಸಾಹಿತ್ಯನ ಇಡೀ ಸಾಹಿತ್ಯ ಅಂತ ಹಾಕ್ಕೋಬಾರ್ದು. ನಾನು ಕೇಳಿದರೆ ಗೀತ ರಚನೆ ಅಂತ ಬೇಕಾದ್ರೆ ಹಾಕ್ಕೊಳ್ಳಿ. ಗೀತೆಗಳ ಅಷ್ಟೇ ಸಾಹಿತ್ಯ ಅಲ್ಲ, ಗೀತೆ ಸಿನಿಮಾದಲ್ಲಿರುವ ಸಾಹಿತ್ಯದ ಒಂದು ಭಾಗ ಅಷ್ಟೇನೇನೆ.
ಒಂದು ಅಂಗ, ಒಂದು ಅಂಗ.
ಇಡೀ ಚಿತ್ರಕಥೆ ಸಾಹಿತ್ಯ ಅಲ್ವಾ? ಅಲ್ವಾ?
ಸಂಭಾಷಣೆ ಸಾಹಿತ್ಯ ಅಲ್ವಾ?
ಸಂಭಾಷಣೆ ಸಾಹಿತ್ಯ ಅಲ್ವಾ? ಅದರಿಂದ ತಪ್ಪದು. ಅದನ್ನು ಬಿಡಬೇಕು, ಬಿಡಬೇಕು, ಬಿಡಬೇಕು ಅಂತ ನಾನು ಹೇಳ್ತಾನೇ ಇದ್ದೀನಿ.
ನಾನು ನಿಮ್ಮ ಜೊತೆ ಬಿಡಬೇಕು ಬಿಡಬೇಕು ಅನ್ನೋ ಮಾತನ್ನು ಒಪ್ತೀನಿ.
ಹೌದೌದು, ಅವ್ರಿಗೆ ಸಲ್ಲಬೇಕಾದ ಗೌರವ ಅವ್ರಿಗೆ ಸಲ್ಲಿ, ಗೀತ ರಚನೆಗೆ ಸಲ್ಲಬೇಕಾದ ಗೌರವವನ್ನು ಅವರು ಸಲ್ಲಿ. ಅದು ಎಷ್ಟು ರೂಢಿಯಾಗಿದೆ ಅಂತ ಅಂದರೆ, ಸಾಹಿತ್ಯ ನಿಮ್ಮದೇನಾ ಸರ್ ಅಂತ ಕೇಳ್ತಾರೆ ನನಗೆ. ಸಾಹಿತ್ಯ ನಿಮ್ಮದೇನಾ ಸರ್ ಅಂದರೆ ಹೌದು ಅಂದರೆ ಕತೆ ಚಿತ್ರಕಥೆ ನಂದು ಅಂತಲ್ಲ, ನೀವೇನಾ ಗೀತೆ ಬರೆದಿರೋದು ಅನ್ನೋ ಅರ್ಥದಲ್ಲಿ ಕೇಳ್ತಾರೆ. ಇಲ್ಲಿಗೆ ಬಂದುಬಿಟ್ಟಿದೆ. ಅಂದರೆ ಗೀತ ರಚನೆ ಒಂದನ್ನೇ ಇಡೀ ಸಾಹಿತ್ಯ ಅಂತ ಹೇಳೋದು ತಪ್ಪು.
ಅದಕ್ಕೆ ಕೇಳಿದ್ದು.
ಅದು ತಪ್ಪದು.
ನಿಜ.
ಆ ತಪ್ಪನ್ನು ತಿದ್ಕೋಬೇಕಾಗಿದೆ ನಮ್ಮವರು ಅಂತಲೇ ಅಂದ್ಕೊಳ್ತಿದ್ದೇನೆ.
ಇಲ್ಲ, ತಿದ್ಕೊಳ್ಳೇಬೇಕು ಅನ್ನೋದು ನನ್ನ ಆಗ್ರಹ ಕೂಡ.
ತಿದ್ಕೊಳ್ಳೇಬೇಕು. ಹೌದೌದು,
ಯಾಕೆಂತಂದರೆ ಯಾರ್ಯಾರಿಗೆ ಏನೇನು ತಲುಪಬೇಕು ಅದು ಅವ್ರವ್ರಿಗೆ ತಲುಪಬೇಕು ಸರ್.
ತಲುಪಬೇಕು. ಹೌದೌದು,
ಅವರವರದ್ದು ಅವರದ್ದು ಅವರ ಸಿದ್ಧಿಗಳು ಅದು.
ಹೌದು,
ಅದನ್ನು ನೀವು ನಮ್ಮ ಸಾಧನೆ ಅಂದ್ಬಿಟ್ರೆ ಹೆಂಗೆ? ಅದು ಆ ಥರದಲ್ಲಿ ಸರಿ ಇಲ್ಲ ಅನ್ನೋದು
ನಿಜ. ಎಲ್ಲ ನಿಜ. ಟೈಟ್ಲ್ ಕಾರ್ಡಲ್ಲಿ ಸಂಭಾಷಣೆ ಅಂತಲೂ ಸಪ್ರೇಟಾಗಿ ಬರಬಹುದು, ಅದು ಬೇರೆ ವಿಷಯ. ಆದರೆ ಸಾಹಿತ್ಯ ಅಂತ ಅಂದ್ಕೂಡಲೇ ಏನು ಮಿಸ್ಕನ್ಸೆಪ್ಷನ್, ಸಾಹಿತ್ಯ ಅನ್ನೋ ಪದ ಬಳಕೆಯೇ ತಪ್ಪು.
ಮಿಸ್ಕನ್ಸೆಪ್ಷನ್.
ನೀವು ಗೀತ ರಚನೆ ಅಂತ ಹಾಕಿ, ಗೀತ ಸಾಹಿತ್ಯ ಅಂತ ಹಾಕಿ, ಬೇಕಾದ್ರೆ ಚಿತ್ರಕಥೆ ಹಾಕಿ.
ಕರೆಕ್ಟು ಕರೆಕ್ಟು. ಚಿತ್ರಕಥಾ ಲೇಖಕ ಅಂತ ಹಾಕಿ, ಚಿತ್ರಕಥಾ ರಚನೆ ಹಾಕಿ, ಸಂಭಾಷಣೆ ಹಾಕಿ.
ಚಿತ್ರಕಥೆ ಬೇರೆ ಇರುತ್ತೆ, ಸಂಭಾಷಣೆ ಬೇರೆ ಇರುತ್ತೆ, ಕತೆ ಬೇರೆ ಇರುತ್ತೆ ಅದರಲ್ಲಿ.
ಹೌದು, ಕತೆಗಾರ ಪಾಪ ಎಲ್ಲೋಗ್ಬೇಕು?
ಅಲ್ವಾ? ಇಲ್ಲ, ಅದು ತಪ್ಪು. ಅದು ಯಾಕೆ ಬಳಕೆಗೆ ಬಂತು ಅಂತ ನನಗೂ ಅರ್ಥ ಆಗ್ತಿಲ್ಲ.
ಇಲ್ಲ, ಅದು ಬಂದ್ಬಿಡ್ತು. ಅದನ್ನು ಸಾಕಷ್ಟು ಸಲ ಅಪೋಸ್ ಮಾಡಿದೆ ನಾನು, ಅದನ್ನು ಬಳಸಿದೆ ಹೇಳಿದೆ.
ನಾನು ಸುಮಾರು ಸರಿ ಹೇಳಿದ್ದೀನಿ ಸರ್, ಸುಮಾರು ಸರಿ ಹೇಳಿದ್ದೀನಿ.
ಯಾಕೆ ಈ ಮಾತನ್ನು ಕೇಳ್ತಾನೆ ಅಂದರೆ, ಇದು ಜನುಮದ ಜೋಡಿ ಕೇವಲ ಒಂದು ಚಲನಚಿತ್ರ ಕೃತಿ ಅನ್ನೋದಕ್ಕಿಂತ ಒಂದು ಸಾಹಿತ್ಯ ಕೃತಿ.
ಹೌದು,
ಬಹುಮುಖ್ಯವಾಗಿ ಇದನ್ನು
ಇದು ಹೌದು, ಸಾಹಿತ್ಯ ಅಕಾಡೆಮಿಯಿಂದ ಬಂತು, ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಕನ್ನಡಕ್ಕೆ ಬಂದಿರೋದು, ಇಂದ ಕನ್ನಡಕ್ಕೆ ಬಂದಿದೆ ಅದು.
1969ರಲ್ಲಿ ಬಂದದ್ದು, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡಕ್ಕೆ ಬಂದದ್ದು. ಅದನ್ನು ಭಾಳ ಚೆನ್ನಾಗಿದೆ. ಪ್ರಕಾಶಕರ ಮಾತಲ್ಲಿ ಪನ್ನಾಲಾಲ್ ಪಟೇಲರ ಮಳೆಲಾ ಜೀವ ಕಾದಂಬರಿ ಅನುವಾದವನ್ನು ಒಬ್ಬ ಹೆಸರಾಂತ ಕನ್ನಡ ಲೇಖಕರು ಮಾಡಿದ್ದಾರೆ. ಅವರು ಅಜ್ಞಾತರಾಗಿ ಉಳಿಯ ಬಯಸಿದ ಕಾರಣ ಪುಸ್ತಕದಲ್ಲಿ ಅವರ ಹೆಸರನ್ನು ಕಾಣಿಸಿಲ್ಲ.
ಇಲ್ಲ ಅಂತ ಇದೆ. ಅದೇ ಆಶ್ಚರ್ಯ ಅದು.
ನೋಡಿ ಹೆಂಗಿದೆ.
ಯಾರು ಅನುವಾದ ಮಾಡಿದ್ರು ಅನ್ನೋದಿಲ್ಲ ಅದರಲ್ಲಿ.
ಆದರೆ ಇದನ್ನು ಆಮೇಲೆ ಹುಡುಕಿದೆ. ಶ್ಯಾಮ್ ಸುಂದರ್ ಬುದಿರ್ಕುಂದಿಯವರು ಆಮೇಲೆ ಹೇಳಿದ್ದಾರೆ ಅದನ್ನು ಯಾರು ಮಾಡಿದ್ದಾರೆ ಅಂತೆಲ್ಲ ಬಂದರು. ಅದನ್ನು ಹೇಳಿ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳಿದ್ದೀನಿ ನಾನು, ಬೇರೆ ಎಪಿಸೋಡಲ್ಲಿ ಡೀಟೇಲ್ ಕೊಟ್ಟಿದ್ದೀನಿ.
ಸರಿ ಸರಿ ಸರಿ,
ಯಾಕೆ ಈ ಮಾತನ್ನು ತೊಗೊಂಡೆ ಅಂದರೆ, ಇದು ಸಾಹಿತ್ಯ ಕೃತಿ.
ಹೌದು,
ಇಂತಹ ಅದ್ಭುತವಾದ ಸಾಹಿತ್ಯ ಕೃತಿಯೊಂದರ ಆಧಾರದ ಮೇಲೆ ಒಂದೊಂದು ಚಲನಚಿತ್ರ ಪ್ರತಿಕೃತಿ ಬೇರೆ ರೆಡಿಯಾಗುತ್ತೆ. ಅದು ಬೇರೆಯೇ ಆಯಾಮ, ಬೇರೆಯೇ ಮಾಧ್ಯಮ.
ಬೇರೆ.
ಸೊ ಅಂಥದ್ರಲ್ಲಿ ನಾವು ಬಹಳ ದೊಡ್ಡ ದೊಡ್ಡ ಬದಲಾವಣೆಗಳನ್ನ ಮಾಡ್ಕೋತೀವಿ. ಕೆಲವು ಸಲ ಬದಲಾವಣೆ ಇಲ್ಲದೇನೂ ಹೋಗ್ಬೋದು. ನಮ್ಮಲ್ಲಿ ಸಾಕಷ್ಟು ನೀವು ಅದನ್ನು ನಮ್ಮ ಮುನ್ನುಡಿಯಲ್ಲಿ ಇದರಲ್ಲಿ ಹೇಳಿದ್ದೀರಿ ಕೂಡ. ನೀವು ನನಗೆ ಇದಕ್ಕೆ ಮುನ್ನುಡಿ ಬರ್ಕೊಟ್ಟಿದ್ದೀರಿ, ಇದರಲ್ಲಿ ಹೇಳಿದ್ದೀರಿ ಹೇಗೆ ಚಿತ್ರಕಥೆ ಅನ್ನೋದನ್ನು ನಾವು ವಿಶ್ಲೇಷಿಸಿದ್ದೇವೆ ಅನ್ನೋದನ್ನು.
ಹೌದು, ನಿಜ ನಿಜ ಸರಿ. ಇಲ್ಲೇ ಒಂದು ಮಧ್ಯದಲ್ಲಿ ಈಗ ಒಂದು ಸಾಹಿತ್ಯ ಕೃತಿ ಅಂತ ಹೇಳಿದರೆ ಅದೊಂದು ಮೂಲ ಸಾಹಿತ್ಯ ಕೃತಿ, ಅದೊಂದು ಸಾಹಿತ್ಯ ಕೃತಿ. ಆದರೆ ಸಿನಿಮಾ ಸಾಹಿತ್ಯದಲ್ಲಿ ವಿಭಾಗೀಕರಣ ಜಾಸ್ತಿ, ವ್ಯತ್ಯಾಸ ಅದೇನೇನೆ. ಮೂಲ ಸಾಹಿತ್ಯ ಕೃತಿಯಲ್ಲಿ ಸಾಹಿತ್ಯ ಒಂದು ಕಾದಂಬರಿ, ಒಂದು ಕತೆ, ಒಂದು ನಾಟಕ ಇಷ್ಟೇ ಇರುತ್ತೆ, ಇಡಿಯಾಗಿರುತ್ತೆ.
ಒಟ್ಟಾರೆಯಾಗಿ ಇಡಿಯಾಗಿ ಇಡಿಯಾಗಿ.
ಆದರೆ ಸಿನಿಮಾಕ್ಕೆ ಬಂದ ಕೂಡಲೇ ಕತೆ ಎಲ್ಲೋ ಅಂತರ್ವಾಹಿನಿ ಥರ ಇರುತ್ತೆ, ಅದಕ್ಕೆ ಚಿತ್ರಕಥೆ ಬಹಳ ಮುಖ್ಯ ಆಗಿಬಿಡುತ್ತೆ ಅಲ್ವಾ?
ಹೌದು,
ಚಿತ್ರಕಥೆನೇ ಅಲ್ಟಿಮೇಟ್ ಅಲ್ಲಿ, ಅಲ್ಟಿಮೇಟ್ ಅಲ್ಲಿ ಆ ಚಿತ್ರಕಥೆ ಸಂಭಾಷಣೆ ಸೇರ್ಕೊಳ್ಳುತ್ತೆ, ಪೂರಕವಾಗಿ ಸೇರ್ಕೊಳ್ಳುತ್ತೆ, ಹಾಡು ಸೇರ್ಕೊಳ್ಳುತ್ತೆ.
ಅಲ್ಟಿಮೇಟ್ ಅದು, ಅದು ಪೂರಕವಾಗುತ್ತೆ.
ಹಾಗಾಗಿ ಸಾಹಿತ್ಯ ಕೃತಿಯೊಂದು ಸಿನಿಮಾ ಸಾಹಿತ್ಯ ಕೃತಿಯಾಗುವ ಈ ರೂಪಾಂತರ ಇದೆಯಲ್ಲ, ಹೇಗೆ ನಾಟಕ ಸಾಹಿತ್ಯ ಕೃತಿಯೊಂದು ರಂಗಕೃತಿಯಾಗೋ ರೂಪಾಂತರ ಒಂದಿರುತ್ತೆ ನೋಡಿ ಅಲ್ವಾ?
ಹೌದು, ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅದು. ರಂಗಕೃತಿ ಆಗುವಾಗ ಬೇರೆಯೇ ಒಂದು ನಟ ಎಲ್ಲರೂ ಅದಕ್ಕೆ ಭಾಜನರಾಗ್ತಾರೆ.
ಆಗುತ್ತಲ್ವಾ? ಹೌದು. ಈ ಜಿಗಿತನೂ ನಾವು ಗಮನಿಸಬೇಕಾಗಿರುತ್ತೆ. ಮತ್ತೆ
ಸೊ ಆ ದೃಷ್ಟಿಯಲ್ಲಿ ಸಾಹಿತ್ಯ ಕೃತಿಯಿಂದ ನಾವು ಚಲನಚಿತ್ರ ಸಾಹಿತ್ಯ ಚಿತ್ರ ಕೃತಿಯನ್ನು ಮಾಡುವಾಗ, ಚಲನಚಿತ್ರ ಕೃತಿಯನ್ನು ಮಾಡುವಾಗ ಸಾಕಷ್ಟು ಬದಲಾವಣೆಗಳನ್ನು ಹೊಂದಿಸ್ಕೋತಾ ಹೋಗ್ತೇವೆ.
ಹೌದು ಹೌದು
ಕೆಲವು ಡೆಲಿಬರೇಟ್ಲಿ ಮಾಡ್ತೀವಿ ಅಂತಲ್ಲ, ಆ ಪರಿಸರ ಮತ್ತು ಆ ಕಥೆಯ ನರೇಟಿವ್ ಸಿಸ್ಟಮ್ಗೆ ಏನು ಬೇಕಾಗಿರುತ್ತೋ ಅದರ ಪ್ರಕಾರ ಹೊಂದಿಸ್ಕೋತೀವಿ ನಾವು. ಇಲ್ಲಿ ಅದೇ ರೀತಿಯಲ್ಲಿ ಸಾಕಷ್ಟು ಚೇಂಜಸ್ಸನ್ನು ಕಂಡಿದ್ದೇವೆ. ಎಸ್ಪೆಷಲಿ ಜನ್ಮಜೋಡಿ ಕಾದಂಬರಿಗಿಂತ ಅದರ ಒರಿಜಿನಲ್ ಏನಿತ್ತೋ ಅದಲ್ಲದೆ ನಾವು ನಮ್ಮ ಚಿತ್ರಕಥೆಗೆ ಅದನ್ನು ಬೇರೆ ಮಾಡಿದ್ವಿ. ಬಹಳ ಮುಖ್ಯವಾದಂಥ ಚೇಂಜ್ ಏನಪ್ಪ ಅಂತಂದರೆ, ಅದು ಯಾವುದೋ ಗುಜರಾತಿಯ ಹಿನ್ನೆಲೆಯಲ್ಲಿ ಗುಜರಾತಿಯ ಆ ಸಂಸ್ಕೃತಿಯ ಜೊತೆಯಲ್ಲಿ ಬೆಳೆದದ್ದನ್ನು ನಾವು ನಮ್ಮ ಇಲ್ಲಿಯ ಬಯಲುಸೀಮೆಯ ಮಂಡ್ಯ ಮೈಸೂರಿನ ಸುತ್ತಮುತ್ತ ನಡೆಯುವಂತಹ ಒಂದು ಪರಿಸರಕ್ಕೆ ಅದನ್ನು ತಂದದ್ದು ಮೊದಲ ಬದಲಾವಣೆ, ದೊಡ್ಡ ಬದಲಾವಣೆ. ಇನ್ನೊಂದು ದೊಡ್ಡ ಬದಲಾವಣೆ ಕಥೆಯ ಒಳಗೆ ಇದ್ದಂಥ ಬದಲಾವಣೆಗಳು. ಅದರಲ್ಲಿ ಬಹಳ ಮುಖ್ಯವಾದದ್ದು, ಅಲ್ಲಿ ಕಾನಜಿ ಅಂದರೆ ಹೀರೋ ಅವಳನ್ನು ಜೀವಿಯನ್ನು ಒಪ್ಪಿಸ್ತಾನೆ, ನೀನು ಧೂಳಪ್ಪನ ಮದುವೆ ಆಗು, ನಮ್ಮೂರಿಗೆ ಬಂದುಬಿಡು, ನಿನ್ನ ಬಂದರೆ ನಮ್ಮೂರಿಗೆ ನೀನು ಬಂದಂಗೆ ಆಗುತ್ತೆ, ನಾನು ನಿನ್ನ ಎದುರುಗಡೆ ನನ್ನ ಎದುರಿಗಿದ್ದಂಗೆ ಆಗುತ್ತೆ ಅಂತ ಒಪ್ಪಿಸ್ತಾನೆ.
ಅಂತ
ಒಬ್ಬ ಪ್ರೇಮಿ ಈ ಕೆಲಸ ಮಾಡ್ತಾನೆ ಕಾದಂಬರಿಯಲ್ಲಿ.
ಪ್ರೇಮಿ, ಹೌದೌದು ಹೌದು, ಕಾದಂಬರಿ
ನಾವು ಅದನ್ನು ಮಾಡಿಸಲಿಲ್ಲ
ಮಾಡಿಸ್ಲಿಲ್ಲ. ಕರೆಕ್ಟ್, ಭಾಳ ಮುಖ್ಯವಾದ ಬದಲಾವಣೆ ಅದು.
ಅಲ್ವಾ?
ಅದನ್ನು ಬಿಟ್ಟು ಎಲ್ಲ <laughs>
ಎಲ್ಲಾದರೂ ಆ ಥರ ಒಬ್ಬ ಪ್ರೇಮಿ ಅವಳನ್ನು ನೀನು ಹೋಗಿ ಮದುವೆ ಆಗಲ್ಲಿ ಬಂದ್ಬಿಡು ಅಂತಂದರೆ ಎಷ್ಟರ ಮಟ್ಟಿಗೆ ಅದು ಸರಿ? ಅದು ಎಷ್ಟರ ಮಟ್ಟಿಗೆ ಒಪ್ಕೋತಾರೆ?
ಅದು ಅತಿ ಆದರ್ಶದ ಇದಾಗ್ಬಿಡುತ್ತೆ, ಅತಿ ಆದರ್ಶ ಅದು ಆಮೇಲೆ ಜನ ಪ್ರೇಮಿಗಳನ್ನು ನೋಡುವ ಒಂದು ಇದೇ ಇರುತ್ತೆ.
ಅಲ್ವಾ?
ಇನ್ನೊಂದು ಇಲ್ಲಿ ತಕ್ಷಣ ನನಗೆ ಅನಿಸಿದ್ದು, ಆ ಚಿತ್ರಕಥೆ ರೂಪುಗೊಳ್ಳೋ ಸಂದರ್ಭದಲ್ಲೆಲ್ಲ ನಮ್ಮ ಎದುರುಗಡೆ ಜನಗಳಿದ್ದರು. ಅಂದರೆ ಜನ ಏನನ್ನ ನಿರೀಕ್ಷಿಸ್ತಾರೆ ಅನ್ನೋದು ಒಂದು. ಅಂದರೆ ಜನಗಳಲ್ಲಿ ಒಂದು ಜನಜೀವನದಲ್ಲೇ ಒಂದೇನೋ ಇರುತ್ತಲ್ಲ, ಅವ್ರದ್ದೇನೋ ಒಂದು ಮೌಲ್ಯ ಇರುತ್ತೆ, ಅವ್ರದ್ದೊಂದೇನೋ ಒಂದು ತಿಳುವಳಿಕೆ ಇರುತ್ತಲ್ಲ. ಸೊ ಇಂಥ ಘಟನೆಯನ್ನು ಜನ ಒಪ್ತಾರೆಯೇ? ಹಾಗಾದ್ರೆ ಒಪ್ಪೋದಿಲ್ಲ. ಮತ್ತು ಅದು ಎಷ್ಟೋ ಸಾರಿ ಅತಿ ಆದರ್ಶ ಅದು ಆ ಥರ ಎಲ್ಲೋ ಅಪರೂಪಕ್ಕೆ ಯಾವುದೋ ಒಂದು ಘಟನೆ ನಡೆದಿರಬಹುದು, ಇಲ್ಲ ಅಂತಲ್ಲ.
ಅಲ್ವಾ?
ಅಂಥವು ಕೆಲವು ಅಪರೂಪಕ್ಕೆ ನಡೆದಿರೋ ಘಟನೆಗಳಿವೆ.
ಇಲ್ಲ, ಕಾದಂಬರಿಯಲ್ಲಿ ಸಾಧ್ಯ, ಯಾಕೆಂದ್ರೆ ಅಲ್ಲಿ ಒಂದು ಆದರ್ಶ ಹೇಳ್ತಾ ಹೋಗ್ಬೋದು ಅವ್ರು ಏನೋ ಕಾದಂಬರಿನಲ್ಲಿ.
ಹೌದೌದು, ಕಾದಂಬರಿಲಿ ಸಾಧ್ಯ ಅದು. ಕಾದಂಬರಿಲಿ ಸಾಧ್ಯ. ಜೀವನದಲ್ಲಿ ಅಪರೂಪಕ್ಕೆ ಒಂದು ಕೆಲವು ಘಟನೆಗಳಿವೆ. ಯಾರೋ ಮದುವೆ ಆಗಿದ್ದರು ಇನ್ನೊಬ್ಬನು ಮದುವೆ ಆಗ್ತೀನಿ ಅಂತ ಹೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಅಂಥವು ನಡೀತಾ ಇರುತ್ತವೆ ನಿಜ.
ಹೌದು ಹೌದು.
ಆದರೆ ಈ ಕತೆ ರೂಪುಗೊಂಡಂತಹ ಪರಿಸರ ಮತ್ತು ಕಾಲ ಇದೆಯಲ್ಲ, ಆ ಕಾಲದಲ್ಲಿ ಅದು ಅಸಾಧ್ಯವಾದಂಥ ಕಾಲ ಅದು. ಅದರಿಂದ ನಾವು ಕಾಲದ ಜೊತೆ ಒಂದು ಎದುರುಗಡೆ ಪ್ರೇಕ್ಷಕರಿದ್ದರು.
ಹೌದು, ನೀವು ಹೇಳ್ದಂಗೆ ಪ್ರೇಕ್ಷಕರಿದ್ರು ಎದುರುಗಡೆ ಅಂತ.
ಆ್ಯಕ್ಚುಲಾಗಿ ಸಿನಿಮಾ ಯಶಸ್ವಿ ಆಗೋದು ಅಥವಾ ಸಿನಿಮಾ ಇದೆಯಲ್ಲ, ಒಂದು ಸಾಹಿತ್ಯ ಕೃತಿ ಇದೆಯಲ್ಲ, ಅದು ನನಗೆ ನಾನೇ ಬರ್ಕೊಂಡು ಹೋಗ್ತಾ ಇರ್ತೀನಿ ನಿಜ. ಓದುಗ ಇರ್ಬೋದು ಅಷ್ಟೇ, ಇರ್ಬೋದು ಇಲ್ಲದೇನೂ ಇರ್ಬೋದು ಅವಾಗ ಬರೆಯುವಾಗ. ಯಾಕೆಂದರೆ ಓದುಗರನ್ನೇ ಗಮನದಲ್ಲಿಟ್ಕೊಂಡು ಬೇರೆ ಆ ಥರದ ಈಗ ಜನಪ್ರಿಯ ಕಾದಂಬರಿಗಳು ಬಂದಿವೆ, ಅವ್ರ ಬಗ್ಗೆ ಭಾಳ ನಾನು ಗೌರವ ಇಟ್ಕೊಂಡು ಬಂದಿದ್ದೀನಿ. ಅನಾ ಕೃಷ್ಣರಾಯರು, ತರ ಸುಬ್ರಾಯರು, ಬೀಚಿಯವರು, ಕುಮಾರ ವೆಂಕಣ್ಣವರು, ಇವರೆಲ್ಲ ಬರೆದ್ರಲ್ಲ. ನಾವು ಜನಪ್ರಿಯ ಕಾದಂಬರಿಕಾರರು ಅಂತ ನಿರಾಕರಿಸಬೇಡಿ, ಅವ್ರನ್ನ ಓದಿದ್ರಿಂದಲೇ ಮುಂದೆ ಓದಿದ್ದು ನಾವು ಆಮೇಲೆ ಅಂತ ಹೇಳ್ತೀನಿ ನಾನು.
ಅಲ್ವಾ, ಮೊದಲು ಓದಿದ್ದೆ ಅದು.
ಹೌದು, ಅವ್ರಿಗೆ ಓದುಗರು ನೆನಪು ಇದ್ದರು. ಯಾಕೆಂದರೆ ಅವರು ಹೆಚ್ಚು ಅನೇಕರು ಅದರಲ್ಲಿ ಧಾರಾವಾಹಿಯಾಗಿ ಬರೀತಾ ಇದ್ರು ಪತ್ರಿಕೆಗಳಿಗೆ, ಅಥವಾ ಓದುಗರನ್ನು ರೀಚ್ ಆಗಲೇಬೇಕು ಅವರು, ಏಕೆಂದರೆ ಅದೇ ಅವ್ರ ಜೀವನ, ಅದೇ ಅವ್ರ ಜೀವನ.
ಹೌದು.
ಆದರೆ ಒಂದು ಇಲ್ಲಪ್ಪ ನಾನು ಹಾಗಲ್ಲ, ಸಾಹಿತ್ಯ ಕೃತಿಯೊಂದನ್ನೇ ರಚಿಸ್ತೀನಿ ಅಂದಾಗ ಲೋಕಾಂತದಿಂದ ಏಕಾಂತಕ್ಕೆ ಬಂದಿರ್ತೀವಿ ನಾವು.
ಲೋಕಾಂತದಿಂದ ಏಕಾಂತಕ್ಕೆ.
ಏಕಾಂತಕ್ಕೆ, ಹಾಂ ಹೌದೌದು.
ವಾವ್.
ಏಕಾಂತ ಮತ್ತು ಲೋಕಾಂತ ಎರಡೂ ಒಟ್ಟುಗೂಡದೇನೆ ಸಾಹಿತ್ಯ ಕೃತಿಯೊಂದರ ರಚನೆಯಲ್ಲಿ. ಕೇವಲ ಏಕಾಂತವೂ ಅಲ್ಲ ಅದು. ನನಗೆ ಅನೇಕರು ಇದು ಏಕಾಂತ ಅಂತ ಹೇಳ್ತಾರೆ. ಏಕಾಂತ ಅನ್ನೋದಿದೆಯಲ್ಲ ಸರ್, ನಾನು ಯಾವಾಗಲೂ ಹೇಳ್ತೀನಿ, ಯಾವುದಪ್ಪ ಏಕಾಂತ ಅಂತಂದರೆ ಯಾವಾಗಲೂ ಹೇಳ್ತೀನಿ ಅಂದರೆ ನಾನು ಅಂದ್ಕೋತೀನಿ ಹಾಗೆ, ಸಂತೆಯಲ್ಲಿದ್ದು ಸಂತನಾಗುವುದು ಏಕಾಂತ, ಮೆರವಣಿಗೆಯಲ್ಲಿದ್ದು ಮೌನವನ್ನು ಅನುಭವಿಸೋಕೆ ಸಾಧ್ಯ ಆಗಬೇಕು ಒಬ್ಬ ಲೇಖಕನಿಗೆ. ಏನೋ ಒಂದು ಮೆರವಣಿಗೆ ಮಧ್ಯದಲ್ಲಿ ಇರ್ತಾನೆ, ಎಲ್ಲೋ ಒಂದು ಸಣ್ಣ ಮೌನ ಬಂದರೆ ಆ ಮೆರವಣಿಗೆ ಏನು ಮೌನ ಏನು ಅಂತ ಗೊತ್ತಾಗ್ತಾ ಇರುತ್ತಲ್ಲ. ಹಾಗಾಗಿ ಲೋಕಾಂತ ಒಂದಿದೆ, ಬದುಕಿದೆ, ಹೊರಗಡೆ ನೋಡಿರ್ತೀವಿ. ಅದೆಲ್ಲವನ್ನು ನಾವು ಕೃತಿ ರಚನೆ ಮಾಡುವಾಗ ಏಕಾಂತಕ್ಕೆ ತಗೊಂಬರ್ತೀವಿ, ಆ ಲೋಕಾಂತದ್ದೆಲ್ಲವನ್ನು ಇಲ್ಲಿ ರೂಪುಗೊಳ್ಳುತ್ತದು. ಹಾಗಾಗಿ ಒಬ್ಬನೇ ಕೂತು ಮಾಡೋದಿದು ಸಾಹಿತ್ಯ. ಸಿನಿಮಾ ಒಬ್ಬರೇ ಕೂತು ಮಾಡೋದಲ್ವಲ್ಲ, ಅಲ್ವಾ?
ಖಂಡಿತ ಸಂಘಟಿತ ಕಾರ್ಯ.
ಹಾಗಾಗಿ ಆಮೇಲೆ ಸಿನಿಮಾವನ್ನು ಪ್ರದರ್ಶನ ಮಾಡಬೇಕು, ಜನಗಳು ಅದನ್ನು ನೋಡಬೇಕು ಅಲ್ವಾ? ಆಮೇಲೆ ಇದಕ್ಕೆ 1000 ಪ್ರತಿ ಹಾಕಿದರೆ ಸಾಕು ಸದ್ಯಕ್ಕೆ ಅನ್ನೋಂಗಿರುತ್ತೆ ಯಾವುದೇ ಒಂದು ಪುಸ್ತಕ ಪ್ರಕಟಣೆ. ಸಾಹಿತ್ಯ ಕೃತಿಯ ಅನನ್ಯತೆಯನ್ನು ಒಪ್ಕೊಂಡೇ ಈ ಮಾತು ಹೇಳ್ತಿರೋದು ನಾನು. ಆದರೆ ಸಿನಿಮಾ ಜನಗಳನ್ನು ತಲುಪಬೇಕಾಗಿರುತ್ತಲ್ಲ, ಅಲ್ಲಿ ಜನ ಅನ್ನೋದೊಂದು ಇರುತ್ತೆ ನಮ್ಮ ತಲೆ ಒಳಗಡೆ, ಇದನ್ನು ಒಪ್ತಾರಯ್ಯ ಜನ, ನಮ್ಮ ಜನಜೀವನದ ಸಂದರ್ಭದಲ್ಲಿ ಇದು ಸಾಧ್ಯವೇ, ಆ ಸಾಧ್ಯಾಸಾಧ್ಯತೆಗಳನ್ನು ನಾವು ಯೋಚನೆ ಮಾಡ್ತಾ ಇರ್ತೀವಿ. ಅದರ ಫಲವಾಗಿಯೇ ಈ ಬದಲಾವಣೆಯಾಗಿದ್ದು.
ನೋಡಿ, ದೊಡ್ಡ ಬದಲಾವಣೆ ಅದು.
ಹೌದೌದು.
ಅಕಸ್ಮಾತ್ ಅವನ ಹತ್ರ ಕರೆದಿದ್ರೆ ನಮ್ಮ ಕೃಷ್ಣನ ಕ್ಯಾರೆಕ್ಟರ್ ಏನು ಅಂತ ಆಗ್ಬಿಡೋದು.
ಏನಾಗದು, ನೀ ಹೆಂಗಿದ್ರು ಎದುರುಗಡೆ ಇರ್ತೀಯಪ್ಪ ನನಗೆ,
ಒಳ್ಳೆ ನಾನು ಉಪಯೋಗಿಸ್ಕೋತೀನಿ ಅಂದ್ರೆ ಅಲ್ವಾ?
ಅನ್ನೋ ಅರ್ಥ ಬರೋದಲ್ವಾ? ಅಲ್ವಾ? ಅವಾಗ ಅದರ ಅರ್ಥ ಏನು ಅಲ್ಲಿಗೆ? ಅವನ ಪ್ರೇಮದ ಅರ್ಥ ಏನು?
ನಿಜವಾದ ಪ್ರೇಮವೇ ಹಾಗಾದ್ರೆ ಅದು ಕಾಮ ಆಗ್ಬಿಡ್ತಿತ್ತು.
ಖಂಡಿತ.
ಅಲ್ವಾ?
ಅದನ್ನ ಹೆಣ್ಣನ್ನ ಒಂದು ಭೋಗದ ವಸ್ತುವನ್ನಾಗಿ ನೋಡೋರು ಮಾತ್ರವೇನೇನೆ ಏನು ಮಾಡ್ಬೋದು ಅಂದರೆ, ನೀನು ಬೇಕಾದ್ರೆ ಮದುವೆ ಆಗಿರೋ, ಹೆಂಗಿದ್ರು ನನ್ನ ಎದುರುಗದೆ ಇರ್ತೀಯ, ನಾನು ನಿನ್ನ ಜೊತೆಲಿ ಇರ್ತೀನಿ ಅನ್ನೋ ಹೇಳೋ ಸ್ಥಿತಿಗೆ ಬಂದರೆ ಅದು ಹೆಣ್ಣು ಭೋಗದ ವಸ್ತು ಮಾತ್ರ ಆಗಿರುತ್ತೆ, ಪ್ರೇಮ ಆಗಲ್ಲ. ಭೋಗ ಬೇರೆ, ಸುಖ ಬೇರೆ ಸರ್.
ಖಂಡಿತ.
ಎರಡು ಒಂದೇ ಅಂದ್ಕೊಂಡ್ಬಿಟ್ಟಿದ್ದಾರೆ ಅನೇಕರು. ಅಲ್ಲ ಅಲ್ಲ, ಭೋಗನೇ ಬೇರೆ, ಸುಖನೇ ಬೇರೆ. ಪ್ರೇಮ ಸುಖಕ್ಕೆ ಸಂಬಂಧಪಟ್ಟದ್ದು. ಭಾಳಷ್ಟು ಸಾರಿ ಇದಿದೆಯಲ್ಲ, ಸುಖ ಮಾನಸಿಕವಾದ್ದು, ಭೋಗ ಭೌತಿಕವಾದ್ದು.
ಶರೀರ ಅದು
ಅದೇ ಬೇರೆ. ಹಾಗಾಗಿ ನಾವು ಮಾಡಿದ ಬದಲಾವಣೆ ಇದೆಯಲ್ಲ, ಭೋಗ ಮತ್ತು ಸುಖದ ಚರ್ಚೆಗೂ ಸಾಧ್ಯ ಅದು.
ಬಹಳ ದೊಡ್ಡ
ಪ್ರೇಮ ಅಂತಂದ್ರೆ ಏನು? ಬರೀ ದೇಹ ಅಲ್ಲ, ಬರೀ ಶರೀರ ಅಲ್ಲ, ಅದು ಮಾನಸಿಕವಾದ್ದು ಅನ್ನೋಕ್ಕೂ ಸಾಧ್ಯ. ಆಮೇಲೆ ಆ ಪ್ರೇಮಕ್ಕೂ ಒಂದು ನೈತಿಕತೆ ಇರಬೇಕು ಅನ್ನೋದು ಈ ಬದಲಾವಣೆಯನ್ನು ತೋರಿಸುತ್ತೆ. ಅದು
ದೊಡ್ಡ ಬದಲಾವಣೆ. ಎಷ್ಟು ಚೆನ್ನಾಗಿ ಅದರಿಂದಾಗಿ ಇಡೀ ಚಿತ್ರಕಥೆಯಲ್ಲಿ ಒಂದು ಹೊಸ ಆದರ್ಶ ಕಣ್ಣಿಗೆ ಬಂತು, ಮೇಲ್ಗಡೆ ಬಂತು ಅಂತಂದರೆ, ತನ್ನ ಪ್ರೇಮಿಯ ಒದ್ದಾಟವನ್ನು ಇಬ್ಬರು, ಅವನು ಅಷ್ಟೇ ಇವಳು ಅಷ್ಟೇ, ಇಬ್ಬರು ಆ ಪ್ರೇಮದ ಮಸುಕಿನ ಇದರೊಳಗೇನೆ ಒದ್ದಾಡ್ಬಿಡ್ತಾರೆ. ಅಯ್ಯೋ ಅವಳಿಗೆ ಹಿಂಗಾಗ್ತಿದೆಯಲ್ಲ ಅಂತ ಅವನು ಒದ್ದಾಡ್ತಿದ್ದಾನೆ, ಅಯ್ಯೋ ಇವನು ಊರು ಬಿಟ್ಟು ಹೋಗ್ತಿದ್ದಾನಲ್ಲ ಅಂತ ಅವಳು ಒದ್ದಾಡ್ತಾ ಇರ್ತಾಳೆ. ಸೊ ಇಬ್ಬರು ಒಬ್ರಿಗೊಬ್ರು ತುಡಿತಾನೇ ಇರ್ತಾರೆ, ಅವ್ರು ಬಿಟ್ಟು ಹೋಗೋದೇ ಇಲ್ಲ ಇದರಲ್ಲಿ.
ಹೌದು.
ಕಾರಣಾಂತರಗಳಿಂದ ಏನೇನೋ ಆಗಿರ್ಬೋದು, ಅಲ್ಲಿ ಸಾಂದರ್ಭಿಕವಾಗಿ ಹುನ್ನಾರಗಳಿಂದ ಕುತಂತ್ರಗಳಿಂದ ಏನಾರು ಆಗಿರ್ಬೋದು, ಆದರೆ ಅವರ ಮಧ್ಯದಲ್ಲಿ ಮಾತ್ರ ಆ ಬಿರುಕು ಬರೋದೇ ಇಲ್ಲ, ಪ್ರೇಮದ ಬಿರುಕು ಬರೋದೇ ಇಲ್ಲ,
ಬರೋದಿಲ್ಲ. ಆಮೇಲೆ ಅದು ಸ್ತ್ರೀ ಪರವಾದದ್ದಾದದ್ದೇ ಹೀಗೆ. ಈಗ ಸಿನಿಮಾ ಬಂದ ಮೇಲೆ ನೀವು ಗಮನಿಸಿ, ಅನೇಕ ಪ್ರಗತಿಪರ ಸಂಘಟನೆಗಳು ಇದನ್ನು ಇಷ್ಟಪಟ್ಟರು. ಇದನ್ನು ನೀವು ಈ ಸಿನಿಮಾನ ಸ್ತ್ರೀ ಪರವಾದ ಸಂವೇದನೆ ಇರೋರು ಇಷ್ಟಪಟ್ಟರು. ಯಾಕೆಂದರೆ ಇದು ಮಹಿಳಾ ಪರವಾಗಿದೆ, ಇದು ಆ ಮಹಿಳೆಯ ದುಃಖ ದುಮ್ಮಾನಗಳನ್ನು ಸಂವೇದನೆಯನ್ನು ಹೇಳ್ತಿದೆ ಈ ಸಿನಿಮಾ ಅಂತ ಚರ್ಚೆಗಳು ಶುರುವಾದವು ಜನ್ಮ ಜೋಡಿ ಬಂದ ಮೇಲೆ. ಈ ಬದಲಾವಣೆಗಳೆಲ್ಲ ಕಾರಣ ಅದಕ್ಕೆ
ಅಲ್ವಾ? ನಾನು ಅದಕ್ಕೆ ಕಾದಂಬರಿಯ ಆ ಕೃತಿಗೂ ಸಾಹಿತ್ಯದ ಕೃತಿಗೂ ನಮ್ಮ ಚಲನಚಿತ್ರ ಕೃತಿಗೂ ಇರುವಂತಹ ಈ ಮುಖ್ಯ ಬದಲಾವಣೆಗಳಿದೆಯಲ್ಲ, ಇದು ಎಷ್ಟು ಚೆನ್ನಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಮಾಡಿದ್ದು, ನಾನೊಬ್ಬನೇ ಮಾಡಿದ್ದು ಅಲ್ಲ, ಅದನ್ನು.
ಇರಲಿ ಅದು ಬೇರೆ
ಆದರೆ ಎಷ್ಟು ಚೆನ್ನಾಗಿ ಆ ಬದಲಾವಣೆಗಳು ಪ್ರಜ್ಞಾವಂತ ಬದಲಾವಣೆಗಳಾಗಿ ಬಂದವು, ಒಂದು ಕೃತಿಗೆ ಎಷ್ಟು ಚೆನ್ನಾಗಿ ಅದು ಆ್ಯಡ್ ಆಯಿತು.
ಇಲ್ಲಿ ಎರಡು ವಿಷಯ ಇರುತ್ತೆ ಸರ್ ನಾನು ಅಂದ್ಕೊಂಡಾಗ. ಒಂದು, ಸಾಹಿತ್ಯ ಕೃತಿಯನ್ನು ಸಿನಿಮಾ ಕೃತಿಯನ್ನಾಗಿ ರೂಪಾಂತರಿಸುವಾಗ ಇರುವ ಸಮಸ್ಯೆ ಮತ್ತು ಸವಾಲುಗಳು, ಅದನ್ನು ಸರಿಯಾಗಿ ಪರಿಹರಿಸಿಕೊಂಡಿದ್ದು ನಾವು ಒಂದು. ಎರಡನೇದು, ಅದು ಗುಜರಾತಿ ಜನಜೀವನದ ನಡುವೆ ಹುಟ್ಟಿದ್ದು. ನಾವು ಮಾಡ್ತಿರೋದು ಕನ್ನಡದ ಸಿನಿಮಾ, ಕರ್ನಾಟಕದ ಜನಜೀವನದ್ದು, ಅದನ್ನು ರೂಪಾಂತರಿಸಿಕೊಂಡಿದ್ದು. ಸೊ ಇವೆರಡೂ ನಾವು ಆ ಸಮಸ್ಯೆಯನ್ನು ಈ ರೀತಿ ಪರಿಹಾರ ಕಂಡುಕೊಂಡಿದ್ದರಿಂದ, ಪರಿಹಾರ ಅಂದರೆ ಸಹಜವಾಗಿರಬೇಕು ಅನ್ನೋ ಕಾರಣಕ್ಕಾಗಿ ಕಂಡುಕೊಂಡಿದ್ದರಿಂದ ಅದು ಈ ಕರ್ನಾಟಕದ ಜನಕ್ಕಿಷ್ಟ ಆಯಿತು. ಆಮೇಲೆ ಸಿನಿಮಾ ನಾವು ನೀವು ಆಗಲಿ ಪ್ರಜ್ಞಾಪೂರ್ವಕವಾಗಿದ್ದು ಸ್ತ್ರೀ ಸಂವೇದನೆಯ ಕೃತಿಯನ್ನು ಮಾಡ್ತೇನೆ ಅಂತ ಹೊರಟಿದ್ದಲ್ಲ, ಅಲ್ಲ ಅಲ್ಲ ಅಲ್ಲ.
ಖಂಡಿತ ಅಲ್ಲ.
ಆದರೆ ಅದು ರೂಪುಗೊಳ್ತಾ ಗೊಳ್ತಾ ಅದು ಹೇಗೆ ಬಂತು ಅಂತಂದರೆ, ಆ ಮಹಿಳಾ ಪರವಾದ ಒಂದು ಸಂವೇದನೆ, ತಾನೇ ತಾನಾಗ ಅಂತರ್ಗತ ಅದೇ
ಆ ದನಿ ತಾನೇ ತಾನಾಗಿ ಆಚೆ ಬಂತು. ಆ ಹುಚ್ಚಿ ಹಾಡಲ್ಲಿ ಎಷ್ಟು ಚೆನ್ನಾಗಿ ಹೇಳುತ್ತೆ ಅದು.
ಹೌದೌದು, ಆ ಹುಚ್ಚಿ ಇದನ್ನು ಮಾಡೋದು ಅದೆಲ್ಲ ಬಂತು ನೋಡಿ. ಕಡೆಗೆ ಅಂತಿಮವಾಗಿ ಅವರು ಐನವ್ರು ಹೇಳ್ತಾರಲ್ಲ, ಗಾಳಿ ತನ್ನ ತಾನಾಗಿ ಬೀಸ್ತಾ ಇರಬೇಕು, ನದಿ ತನಗೆ ತಾನೇ ಹರಿತಾ ಇರಬೇಕು, ಅವ್ರು ಹೋಗ್ಲಿ ಬಿಡಿ ಅಂತಾರಲ್ಲ ಒಬ್ರು.
ಬೀಸ ಇರಬೇಕು, ಇಬ್ರು ಒಟ್ಟಿಗೆ ಇರಲಿ ಬಿಡಿ.
ಅದು ಎಂಥ ಇದು ಅಂತಂದರೆ ಒಂದು ಕ್ರಾಂತಿಕಾರಕವಾದಂಥ ಹೆಜ್ಜೆ ಅದು ವಾಸ್ತವವಾಗಿ.
ಹೌದು, ಭಾಳ ಚೆನ್ನಾಗಿ ಹೇಳುತ್ತೆ ಆ ಡೈಲಾಗ್ ಅಂತೂ. ನನಗೆ ಭಾಳ ಇಷ್ಟವಾದ ಡೈಲಾಗ್ ಅದು. ಕೊನೆಯಲ್ಲಿ ಲಾಸ್ಟಲ್ಲಿ ಹೊರಟು ಬಿಡ್ತಾನೆ ಇನ್ನೇನು, ಹೊರಡುವಾಗ ಹೇಳ್ತಾರೆ ಅವರು, ತಡಿಬ್ಯಾಡ್ರಿ, ಹಾರೋ ಹಕ್ಕಿನ ಹರಿಯೋ ನದಿನ ಬೀಸೋ ಗಾಳಿನ ಹರಡೋ ಬೆಳಕನ್ನು ತಡೆಯೋದು ಯಾರಿಂದಾನೂ ಸಾಧ್ಯ ಇಲ್ಲ.
ಕೊನೆಯಲ್ಲಿ ಹ್ಞೂ ಹ್ಞೂ
ಅದರಂತೆ ಇದು ಜನುಮದ ಜೋಡಿ, ಅವರ ಹಾದಿ ಅವರದಾಗಲಿ, ನಮ್ಮ ಹಾರೈಕೆನೂ ಅವರದಾಗಲಿ.
ಅಂತ ಕೊನೆಯಲ್ಲಿ ಆ ಮಾತು ಬರೆದಿದ್ದೆ ನಾನು.
ಕೊನೇ ಡೈಲಾಗ್ ಅದು. ಇದು ನಿಮ್ಮ ಡೈಲಾಗಿನ ಕೊನೆಯ ಅಕ್ಷರಗಳು.
ಹೌದು, ಕೊನೆಯ ಅಕ್ಷರ ಬರೆದಿದ್ದೆ. ಅಂದರೆ ಬದುಕು ಅಂತಂದ್ರೆ ಹೇಗೆ, ಆಕೆ ವಿಧವೆ, ನೀವು ಅದಕ್ಕೆ ನಾನು ಕ್ರಾಂತಿಕಾರಕವಾದದ್ದು ಒಂದಿದ್ದು. ವಿಧವೆ ಆಕೆ, ಆ ವಿಧವೆ ಇವನ ಜೊತೆಯಲ್ಲಿ ಹೊರಡ್ತಾಳೆ, ಪ್ರೇಮಿಯನ್ನ ಅಂದರೆ ಮದುವೆ ಆಗ್ತಾರೆ, ಇಬ್ಬರು ಒಂದುಗೂಡ್ತಾರೆ.
ಒಟ್ಟಿಗೆ
ಅಂದರೆ ಇಡೀ ಸಿನಿಮಾ ಏನು ಹೇಳುತ್ತೆ ಅಲ್ಲಿ ನೋಡಿ ಅಲ್ವಾ, ಇಡೀ ಕತೆ ಬೆಳೆದ ರೀತಿ ಇದೆಯಲ್ಲ, ಇದೇ ಜನ್ಮಜೋಡಿಯ ಯಶಸ್ಸಿಗೆ ಕಾರಣ ಆದಂಥ ಅನೇಕ ಅಂಶಗಳಲ್ಲಿ ಇದೂ ಒಂದು. ಅದು ಅಂದರೆ ಜನ ವಿಧವಾ ವಿವಾಹವನ್ನು ಇಷ್ಟಪಡ್ತಾರೋ ಇಲ್ವೋ ಅಂತ ಯೋಚನೆ ಮಾಡಲಿಲ್ಲ ನಾವು, ಆದರೆ ಅದನ್ನು ಕನ್ವಿನ್ಸಿಂಗ್ ಆಗಿ ಹೇಳಿದ್ದೀವಿ.
ಇದು ಒಂದು ಅಂತ ಅನ್ಸುತ್ತೆ.
ಹೌದಪ್ಪ, ಈಕೆ ಹೋಗ್ಬೇಕು ಅವನ ಜೊತೆ, ಇಲ್ಲೇ ಸರಿ ಅನ್ನೋ ಥರದೆಲ್ಲ ಬೆಳವಣಿಗೆ ಆಯ್ತಲ್ಲ ಚಿತ್ರಕಥೆ, ಅದು ಘೋಷವಾಕ್ಯ ಆಗಲಿಲ್ಲ ಅದು.
ಹೋಗ್ಬೇಕು, ಇನ್ನೆಲ್ಲಿ ಹೋಗಕ್ಕೆ, ಇಲ್ಲೇ ಸರಿ ಅಂತ. ನಿಜ, ಅಂತಹ ವಾಕ್ಯ ಆಗೋಯ್ತು ಅದು, ಒಳಗಿನ ಮನಸ್ಸಿನ ದನಿ ಆಗೋಯ್ತು.
ಅದೇನೆ ಒಳಗಡೆಯಿಂದ ಬಂತು. ಆಮೇಲೆ ಹಂಗೆ ಬೆಳೀತು ಅದು. ಅದು ಬೆಳೆದದ್ರಿಂದ ಏನಾಯಿತು, ಹೌದಲ್ವಾ, ಕೊನೆಯಲ್ಲಿ ಐನೋರು ಹೇಳ್ತಾರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಯಾರು ಧರ್ಮ ನೈತಿಕತೆ ಇದರ ಎಲ್ಲ ಸಂಕೇತ ಅಂತ ಅಂದುಕೊಂಡಿರ್ತೀವೋ ಅವ್ರ ಬಾಯಲ್ಲೇನೆ ನಿಸರ್ಗ, ಇದು ಒಂಥರ ಪ್ರಕೃತಿ ಇದ್ದಾಗೆ ಅಲ್ಲಿ ಬರೋ ಮಾತುಗಳೆಲ್ಲ ಇದೆಯಲ್ಲ ಸರ್, ಗಾಳಿ ಬರುತ್ತೆ, ನದಿ ವಿಷಯ ಬರುತ್ತೆ ಅಲ್ವಾ, ಇವೆಲ್ಲವೂ ನಿಸರ್ಗ ಅಂದರೆ ನಿಸರ್ಗ ಸಹಜವಾದದ್ದು, ಇದು ಸಹಜವಾಗಿ ಇದಾಗುತ್ತೆ.
ಹೌದು, ನದಿ ಬರುತ್ತೆ, ಪ್ರಕೃತಿ ಸಹಜವಾಗಿ ಅವರಿಬ್ಬರು ಒಂದಾಗ್ತಾ ಇದ್ದಾರೆ,
ಸೊ ಅಲ್ಲೇನೆ ಜನ್ಮ ಜೋಡಿ ತೀರಾ ಎತ್ತರಕ್ಕೆ ಹೋಗ್ಬಿಡ್ತು ಅಂತ ಅನ್ನಿಸ್ತಿದೆ ಇದರಿಂದ.
ಕ್ಲಿಕ್ ಆಯಿತು. ಇಲ್ಲ, ಈಗ ಈ ರೀತಿಯ ಮುಖ್ಯ ಬದಲಾವಣೆಗಳ ಜೊತೆಯಲ್ಲಿ ಕ್ರಿಯೇಟಿವ್ ಲಿಬರ್ಟಿಗಳನ್ನ ಕೆಲವು ತಗೊಂಡ್ವಿ. ಎಷ್ಟು ಚೆನ್ನಾಗಿ ಅದು ಜೋಡಿಸ್ಕೊಳ್ತು ಅನ್ನೋದಕ್ಕೆ, ಅವನು ಗಾಡಿ ಅವಳನ್ನು ಕರ್ಕೊಂಬರೋದಕ್ಕೆ ಕಳಿಸ್ತಾನೆ.
ಹೌದು ಹೌದು.
ಕೃಷ್ಣ ತನ್ನ ಸ್ನೇಹಿತನನ್ನ ಹೋಗಿ ಕರ್ಕೊಂಬಂದ್ಬಿಡು ಅಂತ ಕಳಿಸ್ತಾನೆ. ಇಬ್ಬರು ಮಾತುಕತೆ ಆಗಿದೆ, ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ಅವ್ರಿಗೆ ಅನಿಸಿಕೆ. ಆದರೆ ಅದು ಪಾಪ ಕಾಳಿ ಮುಖಾಂತರ ತಮ್ಮಡಪ್ಪಂಗೆ, ತಮ್ಮಡಪ್ಪನ ಮುಖಾಂತರ ಸಿಂಗಾರಂಗೆ ಹೊಟ್ಟೋಗಿದೆ. ಅದು ಅವನೇ ಕುತಂತ್ರ ಒಂದು ರೆಡಿ ಮಾಡಿದ ಅವನು. ಪಾಪ ಈ ಹುಡುಗಿ ಕಾಯ್ತಾ ಇದೆ, ಈ ಗಾಡಿ ಬರೋದು ಯಾರ್ದು? ಸಿಂಗಾರಿಗೌಡನ ಗಾಡಿ ಬಂದ್ಬಿಡುತ್ತೆ.
ಬರುತ್ತೆ. ಹೌದೌದು.
ಒಂದು ಅದು ಕೂಡಿಸ್ಕೊಂಡು ಹೊಟ್ಟೋಗುತ್ತೆ. ಪಾಪ ಅವ್ರಿಗೆ ಯಾವ ಗಾಡಿ ಅಂತ ಗೊತ್ತಿಲ್ಲ, ಒಂದು ಗಾಡಿ ಬರುತ್ತೆ ಅಂತ ಗೊತ್ತಿದೆ.
ಗೊತ್ತಿದೆ. ಹೌದು.
ಅವ್ಳು ಕೇಳ್ತಾಳೆ, ಕೃಷ್ಣನ ಗಾಡಿನ ಅಂದ್ರೆ ಹೌದು ಅಂತ ಅವನು.
ಹೌದು, ನಿಜ ನಿಜ.
ಕರ್ಕೊಂಡು ಹೋಗ್ತಾನೆ.
ಕರ್ಕೊಂಡು ಹೋಗ್ತಾನೆ.
ಬಲವಂತವಾಗಿ ದೇವಸ್ಥಾನದಲ್ಲಿ ಮದುವೆ ಆಗುತ್ತೆ ಅವಳಿಗೆ. ಆದರೆ ಇಲ್ಲಿ ಕಾಯ್ತಾನೇ ಇದ್ದಾನೆ ಪಾಪ ಇವನು.
ಕಾಯ್ತಾ ಇದ್ದಾನೆ. ಹೌದೌದು.
ಪಾಪ ಅಲ್ಲಿ ಗಾಡಿ ಅಲ್ಲಿ ಹೋಗುತ್ತೆ, ಅಷ್ಟರಲ್ಲಾಗಲೇ ಆ ಇಡೀ ಹಳ್ಳಿಲಿ ಗಲಾಟೆ ಶುರುವಾಗ್ಬಿಟ್ಟಿರುತ್ತೆ.
ನಿಜ.
ಇವಳು ಎದ್ದು ಓಡೋಗ್ಬಿಟ್ಟಿದ್ದಾಳೆ ಅಂತ ಎಲ್ರಿಗೂ ಗೊತ್ತಾಗ್ಬಿಟ್ಟಿರುತ್ತೆ. ದೊಡ್ಡ ಗಲಾಟೆ, ಇಡೀ ಹಳ್ಳಿಯಲ್ಲಿ ಎಲ್ಲ ಹುಡುಕಾಡಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ. ಅವಳನ್ನ ಹಿಡಿದು ಚಚ್ಚಾಕ್ಬೋಣ, ಈ ಥರ ನಮ್ಮ ಹಳ್ಳಿಗೆ ಅಪವಾದ ತಂದ್ಲು ಅಂತ ಅನ್ನೋ ಇರುತ್ತೆ, ಇಲ್ಲ ಅಲ್ಲಿ ನಡೀತಾ ಇರುತ್ತೆ. ಅಪ್ಪ ಅಮ್ಮ ಕೂಡ ಸೇರ್ಕೊಂಡ್ಬಿಟ್ಟಿರ್ತಾರೆ ಅದರಲ್ಲಿ. ಹಾಗಾಗಿ ಪಾಪ ಆ ಹುಡುಗಿ ವಿಧಿ ಇಲ್ಲದೆ ಈ ಬಲವಂತದ ಮದುವೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾಳೆ. ಸೊ ಇಡೀ ಕುತಂತ್ರ ಆ ವಿಲನ್ನ ಕುತಂತ್ರದಿಂದಾಗಿ ಆಗತ್ತೆ.
ಆಗುತ್ತೆ. ಇದು ತಗೊಂಡ ಸ್ವಾತಂತ್ರ್ಯ ಅದು.
ಕ್ರಿಯೇಟಿವ್ ಲಿಬರ್ಟಿ ನಾವು ತಗೊಂಡಿದ್ದು.
ಹೌದೌದು, ಮೂಲ ಕೃತಿಗಿಂತ ಭಿನ್ನವಾಗಿ ಅದರಲ್ಲಿ ಇರಲಿಲ್ಲ ಅದು, ಅಲ್ವಾ?
ಇಲ್ಲ, ಆಗಿಲ್ಲ.
ಸೊ ಹಾಗಾಗಿ ಒಂದಕ್ಕೊಂದು ಬಹಳ ಚೆನ್ನಾಗಿ ಹೆಣ್ಕೊಂಡು ಬಂತು. ಆ ಹೆಣಿಗೆ ಇದೆಯಲ್ಲ ಸರ್, ಆ ಹೆಣಿಗೆ ಅಷ್ಟು ಚೆನ್ನಾಗಿತ್ತು ಅಂತ ನಾನು ಹೇಳೋದು. ಅಂದರೆ ಏನು ಹೇಳೋದಿದ್ರೂ ಅದರ ಆಶಯ ಅಂತರ್ವಾಹಿನಿಯಾಗಿತ್ತು.